ನೀನು ದಣಿದಿದ್ದೀಯಾ ಎಂದು ನನಗೆ ತಿಳಿದಿದೆ. ನಿನ್ನ ಕಣ್ಣೀರು, ನಿನ್ನ ಸಂಘರ್ಷ ಮತ್ತು ನಿನ್ನ ನಿರಂತರ ಹೋರಾಟಗಳು ನನ್ನ ಕಣ್ಣಿಗೆ ಕಾಣಿಸುತ್ತಿವೆ. ಈಗ ನಿನ್ನ ಎಲ್ಲಾ ಚಿಂತೆಗಳನ್ನು ಮತ್ತು ಭಾರವನ್ನು ನನಗೆ ಒಪ್ಪಿಸು. ನಾನು ಹೇಳುವ ಈ ಪರಮ ಸತ್ಯಗಳನ್ನು ಶಾಂತವಾಗಿ ಆಲಿಸು, ಏಕೆಂದರೆ ಈ ಮಾತುಗಳು ಕೇವಲ ಶಬ್ದಗಳಲ್ಲ, ಇವು ನಿನ್ನ ಆತ್ಮಕ್ಕೆ ನಾನು ನೀಡುತ್ತಿರುವ ದಿವ್ಯ ಸ್ಪರ್ಶ. ಗೀತಾ ಸಾರ ಚಾನೆಲ್ನ ಈ ಪವಿತ್ರ ಜ್ಞಾನಯಾತ್ರೆಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಜಗದ್ಗುರು ಶ್ರೀಕೃಷ್ಣನ ಅಮೃತ ಸದೃಶವಾದ ಉಪದೇಶಗಳನ್ನು ನಿಮ್ಮ ಜೀವನಕ್ಕೆ ಹತ್ತಿರವಾಗಿಸುವ ಮತ್ತು ನಿಮ್ಮ ಬದುಕನ್ನು ಹಸನುಗೊಳಿಸುವ ಸಣ್ಣ ಪ್ರಯತ್ನ ನಮ್ಮದು. ಬನ್ನಿ, ಪರಮಾತ್ಮನ ಜ್ಞಾನದ ಮಳೆಯಲ್ಲಿ ಮೀಯುತ್ತಾ ನಮ್ಮ ಜೀವನದ ಉದ್ದೇಶವನ್ನು ಅರಿಯೋಣ. ಜಯ ಶ್ರೀ ರಾಧೆ ಕೃಷ್ಣ. ಈ ದಿವ್ಯ ಪಯಣಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಹೇ ಕೃಷ್ಣ, ಯಾವ ಭಕ್ತರು ಇಂದು ಈ ನಿನ್ನ ದಿವ್ಯ ವಾಣಿಯನ್ನು ಆಲಿಸುತ್ತಿದ್ದಾರೋ ಅವರ ಜೀವನದಲ್ಲಿ ನಿನ್ನ ಕೃಪೆ ಸದಾ ಇರಲಿ ಮತ್ತು ಅವರ ಜೀವನದ ಪ್ರತಿಯೊಂದು ಕಷ್ಟಗಳು ದೂರವಾಗಲಿ. ಗೆಳೆಯರೇ, ಬನ್ನಿ, ತಡ ಮಾಡದೆ ಶ್ರೀಕೃಷ್ಣನ ಅಮೃತ ಉಪದೇಶಗಳ ಈ ಅದ್ಭುತ ಪಯಣವನ್ನು ಪ್ರಾರಂಭಿಸೋಣ. ಪರಮಾತ್ಮನಾದ ನಾನು ನಿಮಗೆ ಹೇಳುತ್ತಿದ್ದೇನೆ, ಈ ಜಗತ್ತಿನಲ್ಲಿ ನೀವು ನೀಡಬಹುದಾದ ಅತ್ಯಂತ ಶ್ರೇಷ್ಠವಾದ ಉಡುಗೊರೆ ಎಂದರೆ ಅದು ಇನ್ನೊಬ್ಬರ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುವುದು ಮತ್ತು ಅವರಿಗೆ ಗೌರವ ನೀಡುವುದು. ಕೆಲವು ಸಂಬಂಧಗಳನ್ನು ನಾನು ಉದ್ದೇಶಪೂರ್ವಕವಾಗಿಯೇ ಮುರಿಯುತ್ತೇನೆ, ಏಕೆಂದರೆ ನಿಮ್ಮ ಜೀವನವು ಹಾಳಾಗಬಾರದು ಎಂಬುದು ನನ್ನ ಕಳಕಳಿ. ಈ ಜಗತ್ತಿನಲ್ಲಿ ಸತ್ತವರಿಗಾಗಿ ಅಳುವವರು ಸಾವಿರಾರು ಜನರು ಸಿಗುತ್ತಾರೆ, ಆದರೆ ಬದುಕಿರುವಾಗ ಮನುಷ್ಯನ ಮನಸ್ಸನ್ನು ಅರ್ಥ ಮಾಡಿಕೊಳ್ಳುವ ಒಬ್ಬ ವ್ಯಕ್ತಿಯು ಸಿಗುವುದಿಲ್ಲ. ಆದ್ದರಿಂದ ಕೇವಲ ಅಂತಹ ಸಂಬಂಧಗಳನ್ನು ಮಾತ್ರ ಗೌರವಿಸಿ, ಯಾರು ಸಂಕಷ್ಟದ ಸಮಯದಲ್ಲಿ ನಿಮ್ಮ ಜೊತೆ ನಿಂತಿದ್ದಾರೋ. ನೀವು ಯಾರನ್ನಾದರೂ ಅತಿಯಾಗಿ ತಿದ್ದಲು ಹೋದರೆ ಅವರು ನಿಮ್ಮ ಶತ್ರುವಾಗಿ ಬದಲಾಗುತ್ತಾರೆ ಎಂಬುದು ನೆನಪಿರಲಿ. ಸಂಬಂಧ ಎಷ್ಟು ಗಾಢವಾಗಿರುತ್ತದೋ ನಿರೀಕ್ಷೆ ಅಷ್ಟೇ ದೊಡ್ಡದಾಗಿರುತ್ತದೆ ಮತ್ತು ನಿರೀಕ್ಷೆ ಎಷ್ಟು ದೊಡ್ಡದಾಗಿರುತ್ತದೋ ಅದರಿಂದ ಉಂಟಾಗುವ ಗಾಯವೂ ಅಷ್ಟೇ ಆಳವಾಗಿರುತ್ತದೆ. ಒಬ್ಬ ಬುದ್ಧಿವಂತ ವ್ಯಕ್ತಿಯ ಜೊತೆಗಿನ ಕೆಲವು ನಿಮಿಷಗಳ ಮಾತುಕತೆಯು 1000 ಪುಸ್ತಕಗಳನ್ನು ಓದುವುದಕ್ಕಿಂತ ಶ್ರೇಷ್ಠವಾಗಿರುತ್ತದೆ. ನೀವು ನಿಜವಾಗಿಯೂ ಸಂತೋಷದಿಂದ ಇರಲು ಬಯಸಿದರೆ ನಿಮ್ಮ ಜೀವನದಿಂದ ಸ್ವಾರ್ಥಿ ಜನರನ್ನು ದೂರವಿಡಿ. ನೆನಪಿಡಿ, ಮೋಸ ಎಂಬುದು ಎಂದಿಗೂ ಸಾಯುವುದಿಲ್ಲ. ಇಂದು ನೀವು ಯಾರಿಗಾದರೂ ಮೋಸ ಮಾಡಿದರೆ ನಾಳೆ ಅದು ಖಂಡಿತವಾಗಿಯೂ ನಿಮಗೆ ಮರಳಿ ಬರುತ್ತದೆ. ಬೇರೆಯವರ ನೆರಳಿನಲ್ಲಿ ನಿಂತಾಗ ನೀವು ನಿಮ್ಮ ಸ್ವಂತ ಗುರುತನ್ನು ಕಳೆದುಕೊಳ್ಳುತ್ತೀರಿ. ನಿಮ್ಮದೇ ಆದ ಗುರುತನ್ನು ಪಡೆಯಲು ನೀವು ಬಿಸಿಲಿನಲ್ಲಿ ಒಬ್ಬಂಟಿಯಾಗಿ ನಿಲ್ಲಲೇಬೇಕು. ಕೆಲವೊಮ್ಮೆ ನಾವು ತಪ್ಪು ಮಾಡಿರದಿದ್ದರೂ ನಮ್ಮನ್ನು ನಾವು ಸರಿಯೆಂದು ಸಾಬೀತುಪಡಿಸಲು ನಮ್ಮ ಬಳಿ ಸೂಕ್ತವಾದ ಪದಗಳೇ ಇರುವುದಿಲ್ಲ. ಸತ್ಯವನ್ನು ಮಾತನಾಡಲು ಯಾವುದೇ ಪೂರ್ವ ತಯಾರಿಯ ಅಗತ್ಯವಿಲ್ಲ, ಏಕೆಂದರೆ ಸತ್ಯವು ನೇರವಾಗಿ ಹೃದಯದಿಂದ ಹೊರಬರುತ್ತದೆ. ಪ್ರತಿಯೊಂದು ಕಾರ್ಯದ ಲೆಕ್ಕವನ್ನಿಡಿ, ಏಕೆಂದರೆ ಜನರು ಬಹಳ ಬೇಗ ಕೇಳುತ್ತಾರೆ, ನೀವು ನನಗಾಗಿ ಏನು ಮಾಡಿದ್ದೀರಿ ಎಂದು. ನಿಮ್ಮ ಸಮಯ ಬರುವವರೆಗೂ ಶಾಂತವಾಗಿರಿ. ಸುಳ್ಳು ಹೇಳುವುದು ಕೆಲವೊಮ್ಮೆ ಸುಲಭವೆನಿಸಬಹುದು, ಆದರೆ ಬೇರೆಯವರು ನಿಮ್ಮ ಮುಂದೆ ಸುಳ್ಳು ಹೇಳಿದಾಗ ನಿಮಗೆ ಕೋಪ ಬರುತ್ತದೆ ಅಲ್ಲವೇ? ಯಾರನ್ನೂ ಅವಮಾನಿಸಬೇಡಿ. ನೀವು ಶಕ್ತಿಯುತವಾಗಿದ್ದೀರಿ ಎಂಬುದು ಒಳ್ಳೆಯದು, ಆದರೆ ಸಮಯವು ನಿಮಗಿಂತಲೂ ಹೆಚ್ಚು ಶಕ್ತಿಯುತವಾಗಿದೆ ಎಂಬುದು ನೆನಪಿರಲಿ.
ಸಾವಿನ ಸಮಯದಲ್ಲಿ ನಿಮ್ಮ ಮಾತುಗಳನ್ನು ಯಾರೂ ಕೇಳುವುದಿಲ್ಲ. ನಿಮ್ಮ ಕರ್ಮಗಳ ಗತಿ ಮಾತ್ರ ನೀವು ಯಾವ ಕಡೆಗೆ ಹೋಗಬೇಕು ಎಂಬುದನ್ನು ನಿರ್ಧರಿಸುತ್ತದೆ. ಮನುಷ್ಯನು ಜೀವನದ ಸವಾಲುಗಳಿಂದ ಓಡಿ ಹೋಗಬಾರದು ಮತ್ತು ವಿಧಿ ಅಥವಾ ದೇವರ ಇಚ್ಛೆ ಎಂಬ ನೆಪಗಳನ್ನು ಹೂಡಬಾರದು. ನಿಮ್ಮ ಸರಿಯಾದ ಸಮಯ ಬರುವವರೆಗೂ ತಾಳ್ಮೆಯಿಂದಿರಿ. ಮನುಷ್ಯನ ಅತ್ಯಂತ ಶ್ರೇಷ್ಠ ಮಿತ್ರನೆಂದರೆ ಅವನ ಸ್ವಂತ ಆತ್ಮ ಮತ್ತು ಮನಸ್ಸು. ಅದು ಒಳ್ಳೆಯ ಕೆಲಸಗಳಿಗೆ ಬೆನ್ನು ತಟ್ಟುತ್ತದೆ ಮತ್ತು ಕೆಟ್ಟ ಕೆಲಸಗಳಿಗೆ ಎಚ್ಚರಿಸುತ್ತದೆ. ನೀವು ಈ ಜಗತ್ತಿಗೆ ಬರುವಾಗ ಬರಿಗೈಯಲ್ಲಿ ಬಂದಿದ್ದೀರಿ ಮತ್ತು ಹೋಗುವಾಗಲೂ ಬರಿಗೈಯಲ್ಲೇ ಹೋಗಬೇಕು. ಇಂದು ನಿಮ್ಮದಾಗಿರುವುದು ನಾಳೆ ಬೇರೆಯವರದ್ದಾಗುತ್ತದೆ. ಆದ್ದರಿಂದ ನೀವು ಮಾಡುವ ಪ್ರತಿಯೊಂದು ಕೆಲಸವನ್ನು ಭಗವಂತನಾದ ನನಗೆ ಅರ್ಪಿಸುತ್ತಾ ಸಾಗಿ. ಆರೋಗ್ಯವೇ ಎಲ್ಲಕ್ಕಿಂತ ದೊಡ್ಡ ಉಡುಗೊರೆ, ತೃಪ್ತಿಯೇ ಎಲ್ಲಕ್ಕಿಂತ ದೊಡ್ಡ ಸಂಪತ್ತು ಮತ್ತು ನಿಷ್ಠೆಯೇ ಎಲ್ಲಕ್ಕಿಂತ ದೊಡ್ಡ ಸಂಬಂಧ. ನೀವು ಮೋಸ ಮಾಡಿದರೆ ನಿಮಗೆ ಮೋಸವೇ ದೊರೆಯುತ್ತದೆ. ಇಂದು ಸಿಗದಿದ್ದರೂ ನಾಳೆ ಖಂಡಿತವಾಗಿ ದೊರೆಯುತ್ತದೆ. ನೀವು ಸತ್ಯದ ಹಾದಿಯಲ್ಲಿ ಜೀವನ ನಡೆಸಿದರೆ ಪ್ರತಿ ಕ್ಷಣವೂ ನಿಮಗೆ ಶಾಂತಿ ಸಿಗುತ್ತದೆ. ಉಪವಾಸವು ಕೇವಲ ಅನ್ನಕ್ಕೆ ಮಾತ್ರ ಸೀಮಿತವಾಗಿರಬಾರದು. ಲೋಭ, ಲಾಲಸೆ, ದ್ವೇಷ, ಚಾಡಿ ಹೇಳುವುದು, ಕೋಪ ಮತ್ತು ಕೆಟ್ಟ ಆಲೋಚನೆಗಳ ಮೇಲೆಯೂ ಉಪವಾಸವಿರಲಿ. ಮನಸ್ಸಿನ ಸಂಕಲ್ಪ ಮತ್ತು ಶರೀರದ ಪರಾಕ್ರಮವನ್ನು ಯಾವುದಾದರೂ ಒಂದು ಕೆಲಸದಲ್ಲಿ ಪೂರ್ಣವಾಗಿ ತೊಡಗಿಸಿದರೆ ಯಶಸ್ಸು ಖಂಡಿತವಾಗಿ ಸಿಗುತ್ತದೆ. ಹಣೆಬರಹದ ಬಾಗಿಲ ಮುಂದೆ ತಲೆ ಬಡಿದುಕೊಳ್ಳುವುದಕ್ಕಿಂತ ಕರ್ಮಗಳ ಚಂಡಮಾರುತವನ್ನು ಸೃಷ್ಟಿಸಿ, ಬಾಗಿಲುಗಳು ತಾವಾಗಿಯೇ ತೆರೆದುಕೊಳ್ಳುತ್ತವೆ. ಕೋಪದ ಸ್ಥಿತಿಯಲ್ಲಿ ಭ್ರಮೆಯು ಹುಟ್ಟುತ್ತದೆ ಮತ್ತು ಭ್ರಮೆಯು ಬುದ್ಧಿಯನ್ನು ನಾಶಪಡಿಸುತ್ತದೆ. ನೀರು ತನ್ನ ಮರ್ಯಾದೆಯನ್ನು ಮೀರಿದರೆ ವಿನಾಶವಾಗುತ್ತದೆ, ಆದರೆ ಮಾತು ತನ್ನ ಮರ್ಯಾದೆಯನ್ನು ಮೀರಿದರೆ ಸರ್ವನಾಶವಾಗುತ್ತದೆ. ಯಾರಿಗಾದರೂ ಮೋಸ ಮಾಡುವುದು ಒಂದು ಸಾಲದಂತೆ ಅದನ್ನು ನೀವು ಇನ್ನೊಬ್ಬರ ಕೈಯಿಂದ ಯಾವುದೋ ಒಂದು ದಿನ ಮರಳಿ ಪಡೆಯಲೇಬೇಕಾಗುತ್ತದೆ. ಇದು ಕಲಿಯುಗ. ಇಲ್ಲಿ ಯಾವಾಗಲೂ ಸಿದ್ಧರಾಗಿರಿ, ಏಕೆಂದರೆ ಇಲ್ಲಿ ಹವಾಮಾನ ಮತ್ತು ಮನುಷ್ಯರು ಯಾವಾಗ ಬದಲಾಗುತ್ತಾರೆ ಎಂದು ಹೇಳಲು ಸಾಧ್ಯವಿಲ್ಲ. ನಾನು ಸ್ವತಃ ನಿಮ್ಮ ಬಳಿಗೆ ಬರುತ್ತೇನೆ ಎಂದು ಭರವಸೆ ನೀಡುತ್ತೇನೆ. ನೀವು ನಿಶ್ಚಿಂತೆಯಿಂದ ಇರಿ. ನಿಮ್ಮೊಂದಿಗೆ ಕೆಟ್ಟದ್ದನ್ನು ಮಾಡಿದವರಿಗೆ ಅಂತಿಮವಾಗಿ ಕೆಟ್ಟದ್ದೇ ಆಗುತ್ತದೆ. ನೀವು ಸರಿಯಾದ ದಾರಿಯಲ್ಲಿದ್ದರೆ ಚಿಂತಿಸಬೇಡಿ. ಆ ದಾರಿಯಲ್ಲಿ ಸಾಗುತ್ತಲೇ ಇರಿ. ಆಗ ನೀವು ಖಂಡಿತವಾಗಿಯೂ ನಿಮ್ಮ ಗುರಿಯನ್ನು ತಲುಪುತ್ತೀರಿ. ಈ ಜಗತ್ತಿನಲ್ಲಿ ಸಮಯವು ಅತ್ಯಂತ ಬೆಲೆ ಬಾಳುವಂಥದ್ದು. ಅದನ್ನು ವ್ಯರ್ಥ ಮಾಡಬೇಡಿ. ಇಲ್ಲದಿದ್ದರೆ ಕೊನೆಯಲ್ಲಿ ಪಶ್ಚಾತ್ತಾಪದ ಹೊರತು ಬೇರೇನೂ ಉಳಿಯುವುದಿಲ್ಲ. ನಿಮ್ಮ ಜೀವನವನ್ನು ಎಂದಿಗೂ ಬೇರೆಯವರ ಜೊತೆ ಹೋಲಿಕೆ ಮಾಡಬೇಡಿ. ಚಂದ್ರ ಮತ್ತು ಸೂರ್ಯನನ್ನು ಪರಸ್ಪರ ಹೋಲಿಸಲು ಸಾಧ್ಯವಿಲ್ಲ, ಏಕೆಂದರೆ ಅವರಿಬ್ಬರೂ ತಮ್ಮದೇ ಆದ ಸಮಯದಲ್ಲಿ ಪ್ರಕಾಶಿಸುತ್ತಾರೆ. ಯಾವುದೇ ಕೆಲಸ ಮಾಡಲು ಭಯವಾಗುತ್ತಿದ್ದರೆ ನೆನಪಿಡಿ, ಆ ಭಯವು ನಿಮ್ಮ ಕೆಲಸವು ನಿಜವಾಗಿಯೂ ಧೈರ್ಯದಿಂದ ಕೂಡಿದೆ ಎಂಬುದರ ಸಂಕೇತವಾಗಿದೆ. ಯಾರ ಕನಸುಗಳು ಎತ್ತರವಾಗಿರುತ್ತವೆಯೋ ಅವರ ಪರೀಕ್ಷೆಗಳು ಅಷ್ಟೇ ಕಠಿಣವಾಗಿರುತ್ತವೆ. ಒಂದು ಹಳ್ಳಿಯಲ್ಲಿ ಇಬ್ಬರು ರೈತರಿದ್ದರು. ಒಬ್ಬ ರೈತ ಪ್ರತಿ ವರ್ಷ ಕಠಿಣ ಪರಿಶ್ರಮ ಪಡುತ್ತಿದ್ದ ಮತ್ತು ಅವನ ಬೆಳೆಯು ತುಂಬಾ ಚೆನ್ನಾಗಿ ಬರುತ್ತಿತ್ತು. ಇನ್ನೊಬ್ಬ ರೈತನೂ ಕೆಲಸ ಮಾಡುತ್ತಿದ್ದ, ಆದರೆ ಅವನ ಗಮನ ತನ್ನ ಬೆಳೆಯ ಮೇಲಿರುವುದಕ್ಕಿಂತ ಪಕ್ಕದ ಮನೆಯವನ ಬೆಳೆಯ ಮೇಲೆ ಹೆಚ್ಚಾಗಿರುತ್ತಿತ್ತು. ಅವನು ಯಾವಾಗಲೂ ಪಕ್ಕದ ಮನೆಯವನ ಬೆಳೆ ನನಗಿಂತ ಚೆನ್ನಾಗಿ ಹೇಗಾಯಿತು, ಅವನಿಗೆ ಹೆಚ್ಚು ಧಾನ್ಯ ಹೇಗೆ ಸಿಕ್ಕಿತು ಎಂದು ಯೋಚಿಸುತ್ತಿದ್ದ. ಈ ಅಸೂಯೆಯ ಕಾರಣದಿಂದ ಅವನು ತನ್ನ ಹೊಲದ ಕಡೆಗೆ ಸರಿಯಾಗಿ ಗಮನ ಕೊಡಲು ಸಾಧ್ಯವಾಗಲಿಲ್ಲ ಮತ್ತು ಅವನ ಬೆಳೆ ಹಾಳಾಯಿತು. ಅಸೂಯೆಯ ದೊಡ್ಡ ಅನಾನುಕೂಲವೆಂದರೆ ಅದು ನಮ್ಮ ಗಮನವನ್ನು ನಮ್ಮ ಅಸಲಿ ಕೆಲಸದಿಂದ ದೂರ ಸರಿಸುತ್ತದೆ ಮತ್ತು ನಮ್ಮನ್ನು ಸೋಲಿನತ್ತ ಕೊಂಡೊಯ್ಯುತ್ತದೆ.
ನಾವು ಯಾರ ಬಗ್ಗೆಯಾದರೂ ಅಸೂಯೆ ಪಡುತ್ತಿದ್ದೇವೆ ಎಂದರೆ ನಾವು ಅವರಿಗಿಂತ ಕೀಳು ಎಂದು ನಾವೇ ಒಪ್ಪಿಕೊಳ್ಳುತ್ತಿದ್ದೇವೆ ಎಂದರ್ಥ. ಆದರೆ ಸತ್ಯವೇನೆಂದರೆ ಪ್ರತಿಯೊಬ್ಬರ ಜೀವನದ ಪಯಣವೂ ವಿಭಿನ್ನವಾಗಿರುತ್ತದೆ. ಇನ್ನೊಬ್ಬರ ಯಶಸ್ಸು ನಾವು ಸೋತಿದ್ದೇವೆ ಎಂದಲ್ಲ, ಬದಲಾಗಿ ನಾವು ಕೂಡ ನಿರಂತರ ಪ್ರಯತ್ನ ಮಾಡಿದರೆ ಗುರಿಯನ್ನು ತಲುಪಬಹುದು ಎಂಬ ಪ್ರೇರಣೆಯನ್ನು ನೀಡುತ್ತದೆ. ದುರ್ಯೋಧನನು ಪಾಂಡವರನ್ನು ಕೊಲ್ಲಲು ಸಂಚು ರೂಪಿಸಿದಾಗ ತಾನು ಹೇಗೆ ಶ್ರೇಷ್ಠನಾಗಬೇಕು ಎಂದು ಯೋಚಿಸಲಿಲ್ಲ. ಅಸೂಯೆಯ ವಿಪರ್ಯಾಸವೇ ಇದು. ಇದು ಮನುಷ್ಯನನ್ನು ಇನ್ನೊಬ್ಬರನ್ನು ಕೆಳಕ್ಕೆ ತಳ್ಳುವುದರಲ್ಲಿ ಕಾರ್ಯನಿರತವಾಗಿಸುತ್ತದೆ, ಆದರೆ ತನ್ನನ್ನು ತಾನು ಬೆಳೆಸಿಕೊಳ್ಳಲು ಪ್ರೇರಣೆ ನೀಡುವುದಿಲ್ಲ. ಮಹಾಭಾರತದಲ್ಲಿ ಕರ್ಣನ ಜೀವನವು ಇದಕ್ಕೆ ಒಂದು ಉದಾಹರಣೆ. ಕರ್ಣನು ಒಬ್ಬ ಮಹಾನ್ ಯೋಧನಾಗಿದ್ದರೂ ಅಸೂಯೆಯೇ ಅವನ ದೊಡ್ಡ ದೌರ್ಬಲ್ಯವಾಗಿತ್ತು. ಅವನು ಯಾವಾಗಲೂ ಅರ್ಜುನನನ್ನು ನೋಡಿ ಉರಿಯುತ್ತಿದ್ದ ಮತ್ತು ಈ ಅಸೂಯೆಯೇ ಅವನನ್ನು ಅಧರ್ಮದ ಹಾದಿ ಹಿಡಿಯುವಂತೆ ಮಾಡಿತು. ಅವನು ಅಸೂಯೆಯನ್ನು ಬಿಟ್ಟು ತನ್ನ ಕೌಶಲವನ್ನು ಸರಿಯಾದ ದಿಕ್ಕಿನಲ್ಲಿ ಬಳಸಿದ್ದರೆ ಇಂದು ಅವನನ್ನು ಒಬ್ಬ ಸೋತ ಯೋಧನ ಬದಲು ಮಹಾನಾಯಕನಾಗಿ ನೆನಪಿಸಿಕೊಳ್ಳಲಾಗುತ್ತಿತ್ತು. ಇದರಿಂದ ನಾವು ಕಲಿಯಬೇಕಾದ ಪಾಠವೆಂದರೆ, ನಾವು ಇನ್ನೊಬ್ಬರ ಜೊತೆ ಹೋಲಿಕೆ ಮಾಡಿಕೊಂಡು ಆತ್ಮವಿಶ್ವಾಸ ಕಳೆದುಕೊಂಡರೆ ನಮ್ಮ ಪೂರ್ಣ ಸಾಮರ್ಥ್ಯವನ್ನು ಬಳಸಲು ಸಾಧ್ಯವಾಗುವುದಿಲ್ಲ. ಮನುಷ್ಯನ ದೊಡ್ಡ ಶಕ್ತಿ ಎಂದರೆ ಅದು ಅವನ ಏಕಾಗ್ರತೆ. ಈ ಏಕಾಗ್ರತೆಯು ಬೇರೆಯವರ ಸಾಧನೆಗಳ ಕಡೆಗೆ ಹೋದರೆ ಅದು ಅಸೂಯೆಯಾಗಿ ಬದಲಾಗುತ್ತದೆ. ಅದೇ ನಮ್ಮ ಗುರಿಯ ಕಡೆಗೆ ಹೋದರೆ ಅದು ಸಮರ್ಪಣೆಯಾಗಿ ಬದಲಾಗುತ್ತದೆ. ಯಶಸ್ವಿ ಜನರು ಎಂದಿಗೂ ಬೇರೆಯವರ ಬಗ್ಗೆ ಅಸೂಯೆ ಪಡುವುದಿಲ್ಲ. ಬದಲಾಗಿ ಅವರು ಕಲಿಯುತ್ತಾರೆ ಮತ್ತು ತಮ್ಮ ಕರ್ಮವನ್ನೇ ಪೂಜೆ ಎಂದು ಭಾವಿಸುತ್ತಾರೆ. ನಿಮ್ಮ ಕರ್ಮವೇ ಸರ್ವೋಚ್ಚವಾದುದು ಎಂದು ನಂಬಿ ಜೀವನವನ್ನು ಸಕಾರಾತ್ಮಕತೆಯಿಂದ ತುಂಬಿರಿ. ಈ ದೃಷ್ಟಿಕೋನದಿಂದ ಜೀವನವನ್ನು ನೋಡಿದಾಗ ನಮಗೆ ಸುಖ ಮತ್ತು ತೃಪ್ತಿ ಸಿಗುತ್ತದೆ. ಯಾರದ್ದೋ ಯಶಸ್ಸನ್ನು ನೋಡಿ ಉರಿಯುವುದು ಎಂದರೆ ನಮ್ಮ ಶಕ್ತಿಯನ್ನು ನಾವೇ ನಾಶಪಡಿಸಿಕೊಳ್ಳುವುದು ಎಂದರ್ಥ. ಈ ಅಸೂಯೆಯು ನಮ್ಮನ್ನು ಒಳಗಿನಿಂದ ಟೊಳ್ಳು ಮಾಡುತ್ತದೆ. ಅಸೂಯೆ ಪಡುವುದರಿಂದ ನಮಗೆ ಯಾವುದೇ ಲಾಭವಾಗುವುದಿಲ್ಲ. ಬದಲಾಗಿ ಬೇರೆಯವರ ಯಶಸ್ಸನ್ನು ನೋಡಿ ನಾವು ಪ್ರೇರಣೆ ಪಡೆಯಬೇಕು. ಶ್ರೀಕೃಷ್ಣನು ಹೇಳುವಂತೆ ನಮ್ಮ ಗಮನ ಹೊರಗಿನ ಪ್ರಪಂಚದ ಮೇಲಿರುವವರೆಗೆ ನಮಗೆ ಒಳಗಿನ ಶಾಂತಿ ಸಿಗುವುದಿಲ್ಲ. ಯಾರು ಕರ್ಮದ ಮೇಲೆ ಗಮನವಿಡುತ್ತಾರೋ ಮತ್ತು ಫಲದ ಬಗ್ಗೆ ಚಿಂತಿಸುವುದಿಲ್ಲವೋ ಅವರೇ ನಿಜವಾದ ಸುಖಿಗಳು. ಜೀವನದಲ್ಲಿ ಪ್ರತಿಯೊಬ್ಬರ ಸಮಯವೂ ಬೇರೆ ಬೇರೆಯಾಗಿರುತ್ತದೆ. ಇಂದು ಯಾರಾದರೂ ಮುಂದೆ ಹೋಗುತ್ತಿದ್ದಾರೆ ಎಂದರೆ ನೀವು ಹಿಂದೆ ಬಿದ್ದಿದ್ದೀರಿ ಎಂದಲ್ಲ. ನಿಮ್ಮ ಸಮಯವೂ ಬರುತ್ತದೆ. ಅದಕ್ಕಾಗಿ ತಾಳ್ಮೆ ಮತ್ತು ಪ್ರಯತ್ನ ಮುಖ್ಯ. ಬೇರೆಯವರ ಯಶಸ್ಸಿನಿಂದ ಪ್ರೇರಿತರಾಗಿ ಕಷ್ಟಪಟ್ಟು ಕೆಲಸ ಮಾಡಿ, ಆಗ ಖಂಡಿತವಾಗಿ ನಿಮಗೂ ಯಶಸ್ಸು ಸಿಗುತ್ತದೆ. ಅಸೂಯೆ ಪಡುವುದಕ್ಕಿಂತ ನಮ್ಮನ್ನು ನಾವು ಸಮರ್ಥರನ್ನಾಗಿ ಮಾಡಿಕೊಳ್ಳುವುದು ಉತ್ತಮ. ಈ ಜಗತ್ತಿನಲ್ಲಿ ಯಾರ ಯಶಸ್ಸು ನಿಮ್ಮನ್ನು ತಡೆಯಲು ಸಾಧ್ಯವಿಲ್ಲ. ನಾವು ನಮ್ಮ ಸಮಯ ಮತ್ತು ಶಕ್ತಿಯನ್ನು ಹೋಲಿಕೆ ಮಾಡುವುದರಲ್ಲಿ ವ್ಯರ್ಥ ಮಾಡದೆ ನಮ್ಮ ಬೆಳವಣಿಗೆಗೆ ಬಳಸಿದರೆ ನಮ್ಮನ್ನು ಯಾರೂ ತಡೆಯಲು ಸಾಧ್ಯವಿಲ್ಲ. ಮನುಷ್ಯನು ತನ್ನ ಕರ್ಮದ ಮೇಲೆ ನಂಬಿಕೆ ಇಡಬೇಕು ಮತ್ತು ತನ್ನ ಆತ್ಮಬಲವನ್ನು ಹೆಚ್ಚಿಸಿಕೊಳ್ಳಬೇಕು. ಸಕಾರಾತ್ಮಕತೆ ಮತ್ತು ಆತ್ಮವಿಶ್ವಾಸ ಬೆಳೆದಾಗ ಜೀವನದ ಪ್ರತಿಯೊಂದು ಕಷ್ಟವೂ ಸುಲಭವಾಗುತ್ತದೆ. ತಮ್ಮ ಕೆಲಸದ ಬಗ್ಗೆ ಪ್ರಾಮಾಣಿಕವಾಗಿ ಇರುವವರು ಎಂದಿಗೂ ಅಸೂಯೆಯ ಸುಳಿಯಲ್ಲಿ ಸಿಲುಕುವುದಿಲ್ಲ. ಅವರು ತಿಳಿದಿರುತ್ತಾರೆ ಶ್ರಮವೇ ಯಶಸ್ಸಿನ ಕೀಲಿ ಎಂದು. ಅಸೂಯೆ ಪಡುವುದು ಎಂದರೆ ನಿಮ್ಮ ಸ್ವಂತ ಕಾಲುಗಳಿಗೆ ನೀವೇ ಬೇಡಿಗಳನ್ನು ಹಾಕಿಕೊಂಡಂತೆ. ಅದು ನಮ್ಮನ್ನು ಮಾನಸಿಕವಾಗಿ ದುರ್ಬಲಗೊಳಿಸುತ್ತದೆ. ಜೀವನದ ಸಾರವಿರುವುದು ನಮ್ಮ ಕರ್ಮದ ಕಡೆಗೆ ಗಮನ ಹರಿಸುವುದರಲ್ಲಿಯೇ ಹೊರತು ಬೇರೆಯವರ ಜೊತೆ ಹೋಲಿಕೆ ಮಾಡಿಕೊಳ್ಳುವುದರಲ್ಲಿ ಅಲ್ಲ.
ಯಶಸ್ಸು ಎಂಬುದು ಯಾರಿಗೂ ಮೀಸಲಾಗಿಲ್ಲ. ಇದು ನಿರಂತರ ಪ್ರಯತ್ನ ಮಾಡುವ ಪ್ರತಿಯೊಬ್ಬರಿಗೂ ಸಿಗುತ್ತದೆ. ಪ್ರತಿಯೊಬ್ಬರ ಪಯಣವೂ ವಿಭಿನ್ನವಾಗಿರುತ್ತದೆ. ಇನ್ನೊಬ್ಬರ ಯಶಸ್ಸನ್ನು ನೋಡಿ ನಿರಾಶರಾಗಬೇಡಿ. ಸಕಾರಾತ್ಮಕ ದೃಷ್ಟಿಕೋನವನ್ನು ಅಳವಡಿಸಿಕೊಳ್ಳಿ. ನಿಮ್ಮ ಕರ್ಮದ ಮೇಲೆ ನಂಬಿಕೆ ಇಡಿ, ಫಲದ ಚಿಂತೆ ಬೇಡ. ಈ ಪಾಠವನ್ನು ಅನುಸರಿಸಿದಾಗ ಅಸೂಯೆಯು ತನ್ನಷ್ಟಕ್ಕೆ ತಾನೇ ಇಲ್ಲವಾಗುತ್ತದೆ ಮತ್ತು ಜೀವನವು ಹೊಸ ಬೆಳಕಿನಿಂದ ತುಂಬುತ್ತದೆ. ನಿಜವಾದ ಯಶಸ್ಸು ಕೇವಲ ಹೊರಗಿನ ಸಾಧನೆಗಳಲ್ಲಿ ಇಲ್ಲ, ಅದು ಒಳಗಿನ ಶಾಂತಿ ಮತ್ತು ತೃಪ್ತಿಯಲ್ಲಿದೆ. ಅಸೂಯೆಯು ನಮ್ಮ ಆತ್ಮವಿಶ್ವಾಸವನ್ನು ಕುಗ್ಗಿಸುತ್ತದೆ. ಜೀವನದ ನಿಜವಾದ ಆನಂದವೆಂದರೆ ನಮ್ಮ ಸಾಮರ್ಥ್ಯವನ್ನು ಗುರುತಿಸಿ ನಮ್ಮ ಪಯಣದ ಮೇಲೆ ಗಮನ ಹರಿಸುವುದು. ಸ್ವಾವಲಂಬಿಗಳಾಗಿರಿ ಮತ್ತು ನಿಮ್ಮ ಕರ್ಮಗಳಲ್ಲಿ ನಂಬಿಕೆ ಇಡಿ. ಹೊರಗಿನ ಪರಿಸ್ಥಿತಿಗಳು ನಿಮ್ಮ ಮೇಲೆ ಪ್ರಭಾವ ಬೀರದಂತೆ ನೋಡಿಕೊಳ್ಳಿ. ಬೇರೆಯವರು ಎಲ್ಲಿ ತಲುಪಿದರು ಎಂದು ಯೋಚಿಸುವುದಕ್ಕಿಂತ ನಿಮ್ಮ ಪ್ರಯತ್ನಗಳನ್ನು ಇನ್ನಷ್ಟು ಗಟ್ಟಿಗೊಳಿಸಿ. ಯಶಸ್ಸು ಕೇವಲ ಅದೃಷ್ಟದಿಂದ ಸಿಗುವುದಿಲ್ಲ, ಅದು ನಿರಂತರ ಪ್ರಯತ್ನ ಮತ್ತು ಸರಿಯಾದ ದೃಷ್ಟಿಕೋನದ ಫಲವಾಗಿರುತ್ತದೆ. ನಿಮ್ಮ ಕರ್ಮವೇ ನಿಮ್ಮ ಗುರುತಾಗುವಂತೆ ಮಾಡಿಕೊಳ್ಳಿ. ಪ್ರತಿ ಯಶಸ್ಸಿನ ಹಿಂದೆ ವರ್ಷಗಳ ಶ್ರಮ ಮತ್ತು ಸಂಘರ್ಷ ಅಡಗಿರುತ್ತದೆ ಎಂಬುದನ್ನು ಮರೆಯಬೇಡಿ. ಸಾವು ಕೂಡ ವಿಚಿತ್ರವಾದದ್ದು ಗೆಳೆಯರೇ. ಒಂದು ದಿನ ಸಾಯಲಿಕ್ಕಾಗಿಯೇ ನಾವು ಜೀವನ ಪೂರ್ತಿ ಬದುಕಬೇಕಾಗುತ್ತದೆ. ಅದೃಷ್ಟ ನಮ್ಮ ಕೈಯಲ್ಲಿಲ್ಲದಿರಬಹುದು, ಆದರೆ ನಿರ್ಧಾರಗಳು ನಮ್ಮ ಕೈಯಲ್ಲಿವೆ. ಅದೃಷ್ಟವು ನಮ್ಮ ನಿರ್ಧಾರಗಳನ್ನು ಬದಲಿಸದಿರಬಹುದು, ಆದರೆ ನಮ್ಮ ನಿರ್ಧಾರಗಳು ನಮ್ಮ ಅದೃಷ್ಟವನ್ನು ಖಂಡಿತವಾಗಿ ಬದಲಿಸಬಲ್ಲವು. ಜಾತಕದಲ್ಲಿ ಶನಿ, ಮೆದುಳಿನಲ್ಲಿ ಮಣಿ ಮತ್ತು ಜೀವನದಲ್ಲಿ ಶತ್ರುತ್ವ, ಈ ಮೂರು ಹಾನಿಕಾರಕ. ನಿಮ್ಮ ಸಮಯ ಬದಲಾದಾಗ ನಿಮಗೆ ಉತ್ತರವನ್ನೇ ನೀಡದವರು ಕೂಡ ನಿಮಗೆ ಸಲಾಂ ಹೊಡೆಯಲು ಶುರು ಮಾಡುತ್ತಾರೆ. ಸಮಯ ಬದಲಾದರೆ ಬೇವಿನ ಮರದಲ್ಲೂ ಮಾವಿನ ಹಣ್ಣುಗಳು ಬಿಡುತ್ತವೆ. ಈ ಪ್ರಪಂಚದಲ್ಲಿ ಸಿಗದವರು ಬೇರೆ ಎಲ್ಲಿ ಸಿಗುತ್ತಾರೆ ಎಂದು ಯೋಚಿಸಿ. ಭಗವಂತನು ಕನಸು ಎಂಬ ಪ್ರಪಂಚವನ್ನು ಸೃಷ್ಟಿಸಿದನು. ನಿಮ್ಮ ಸುಖದಲ್ಲಿ ನೀವು ಬಯಸುವವರು ಇರುತ್ತಾರೆ, ಆದರೆ ನಿಮ್ಮ ದುಃಖದಲ್ಲಿ ನಿಮ್ಮನ್ನು ಬಯಸುವವರು ಮಾತ್ರ ಇರುತ್ತಾರೆ. ಈ ಜಗತ್ತಿನಲ್ಲಿ ಬಿಡಲು ಯೋಗ್ಯವಾದದ್ದು ಏನಾದರೂ ಇದ್ದರೆ ಅದು ಬೇರೆಯವರಿಂದ ಇಟ್ಟುಕೊಳ್ಳುವ ನಿರೀಕ್ಷೆಗಳು ಮಾತ್ರ. ಕಳೆದು ಹೋದ ಹಣ ಮತ್ತು ಮರೆತು ಹೋದ ವಿದ್ಯೆ ಮರಳಿ ಬರಬಹುದು, ಆದರೆ ಕಳೆದು ಹೋದ ಸಮಯ ಎಂದಿಗೂ ಮರಳಿ ಬರುವುದಿಲ್ಲ. ಜೀವನ ಪೂರ್ತಿ ನಾನು ಸಂಬಂಧಗಳ ಭ್ರಮೆಯಲ್ಲಿದ್ದೆ, ಆದರೆ ಸತ್ಯವೇನೆಂದರೆ ನನಗಾಗಿ ನಾನೇ ಹೊರತು ಬೇರೆ ಯಾರೂ ನನ್ನವರಲ್ಲ. ಸಂಸಾರದಲ್ಲಿ ಸೂಜಿಯಂತೆ ಬದುಕಿ, ಕತ್ತರಿಯಂತಲ್ಲ. ಏಕೆಂದರೆ ಸೂಜಿ ಎರಡು ಭಾಗಗಳನ್ನು ಒಂದು ಮಾಡುತ್ತದೆ, ಆದರೆ ಕತ್ತರಿ ಒಂದನ್ನು ಎರಡು ಮಾಡುತ್ತದೆ. ಪ್ರೀತಿ ಎಂಬುದು ಅಭ್ಯಾಸವಾಗಬಾರದು. ನಿಜವಾದ ಪ್ರೀತಿಯಾಗಿದ್ದರೆ ಒಂದು ಕ್ಷಣದ ಅಗಲಿಕೆಯು ನಿಮಗೆ ನೆಮ್ಮದಿ ನೀಡುತ್ತಿರಲಿಲ್ಲ. ಅದೃಷ್ಟ ಎಲ್ಲರಿಗೂ ಅವಕಾಶ ನೀಡುತ್ತದೆ, ಆದರೆ ಪ್ರತಿಯೊಬ್ಬರೂ ರಾಜನಾಗಲು ಸಾಧ್ಯವಿಲ್ಲ. ಪ್ರತಿಯೊಬ್ಬರಿಗೂ ತಮ್ಮ ಎಲ್ಲಾ ದುಃಖಗಳನ್ನು ಹಂಚಿಕೊಳ್ಳುವಂತಹ ಒಂದು ಸಂಬಂಧವಿರಬೇಕು. ಸಮಯ ವೇಗವಾಗಿ ಓಡುತ್ತದೆ ಎಂದು ಯಾರು ಹೇಳಿದರು? ಯಾರಿಗಾದರೂ ಕಾಯುತ್ತಾ ನೋಡಿ, ಆಗ ತಿಳಿಯುತ್ತದೆ ಸಮಯ ಎಷ್ಟು ನಿಧಾನವಾಗಿ ಚಲಿಸುತ್ತದೆ ಎಂದು. ನಮ್ಮ ತಪ್ಪು ಇಲ್ಲದಿದ್ದರೂ ನಾವು ಕೆಲವೊಮ್ಮೆ ತಲೆ ಬಾಗುತ್ತೇವೆ, ಏಕೆಂದರೆ ನಮಗೆ ಸಂಬಂಧಗಳನ್ನು ಉಳಿಸಿಕೊಳ್ಳುವ ಆಸೆ ಇರುತ್ತದೆ. ಜನರು ನಿಮ್ಮನ್ನು ನಕಲು ಮಾಡಲು ಶುರು ಮಾಡಿದರೆ ನೀವು ಜೀವನದಲ್ಲಿ ಯಶಸ್ವಿಯಾಗುತ್ತಿದ್ದೀರಿ ಎಂದು ಅರ್ಥ. ನಾವು ಬೇರೆಯವರನ್ನು ನಗಿಸಲು ನಗುತ್ತೇವೆ ಹೊರತು ಒಳಗಿನ ಗಾಯಗಳು ಇನ್ನೂ ಮಾಯವಾಗಿಲ್ಲ.
ಜನರು ಕೇವಲ ಮುಖದ ಸೌಂದರ್ಯವನ್ನು ಹುಡುಕುತ್ತಾರೆ. ಅದೇನಾದರೂ ಹೃದಯದ ಸೌಂದರ್ಯವನ್ನು ನೋಡುತ್ತಿದ್ದರೆ ಎಂದಿಗೂ ಯಾರಿಗೂ ಮೋಸವಾಗುತ್ತಿರಲಿಲ್ಲ. ಪ್ರಾರ್ಥನೆಯ ವೇಗವು ಎಲ್ಲಕ್ಕಿಂತ ಹೆಚ್ಚಾಗಿರುತ್ತದೆ. ಅದು ಭಗವಂತನನ್ನು ತಲುಪುವ ಮೊದಲೇ ನಿಮ್ಮ ಹೃದಯಕ್ಕೆ ಶಾಂತಿಯನ್ನು ನೀಡುತ್ತದೆ. ನೀವು ಎಷ್ಟೇ ಒಳ್ಳೆಯವರಾಗಿದ್ದರೂ ಯಾವುದೋ ಒಂದು ಕಥೆಯಲ್ಲಿ ನೀವು ಕೆಟ್ಟವರಾಗಿ ಬಿಂಬಿಸಲ್ಪಡುತ್ತೀರಿ. ಯಾವುದಕ್ಕೆ ಗ್ಯಾರಂಟಿ ಇಲ್ಲವೋ ಅದು ಜೀವನ ಮತ್ತು ಯಾವುದಕ್ಕೆ ಫುಲ್ ಗ್ಯಾರಂಟಿ ಇದೆಯೋ ಅದು ಸಾವು. ಬೇರೆಯವರ ಮೇಲೆ ಅವಲಂಬಿತರಾದವರು ಎಂದಿಗೂ ಸುಖವಾಗಿರಲು ಸಾಧ್ಯವಿಲ್ಲ. ಆದ್ದರಿಂದ ನಿಮ್ಮ ಅವಶ್ಯಕತೆಗಳನ್ನು ನೀವೇ ಪೂರೈಸಿಕೊಳ್ಳುವಷ್ಟು ಸಮರ್ಥರಾಗಿ. ನಿಮ್ಮನ್ನು ಅರ್ಥ ಮಾಡಿಕೊಳ್ಳುವ ಮತ್ತು ಸಮಯ ಬಂದಾಗ ಹೊಂದಾಣಿಕೆ ಮಾಡಿಕೊಳ್ಳುವ ಸಂಗಾತಿಗಿಂತ ಶ್ರೇಷ್ಠವಾದುದು ಬೇರೇನೂ ಇಲ್ಲ. ಒಳ್ಳೆಯದನ್ನು ಯೋಚಿಸಿದರೆ ಒಳ್ಳೆಯದೇ ಆಗುತ್ತದೆ. ಮಾತಿನಲ್ಲಿ ಅದ್ಭುತ ಶಕ್ತಿ ಇದೆ. ಕಹಿ ಮಾತನಾಡುವವರ ಜೇನುತುಪ್ಪವು ಮಾರಾಟವಾಗುವುದಿಲ್ಲ, ಆದರೆ ಸಿಹಿ ಮಾತನಾಡುವವರ ಮೆಣಸಿನಕಾಯಿಯು ಮಾರಾಟವಾಗುತ್ತದೆ. ನಿದ್ದೆಯು ಎಂತಹ ವಿಚಿತ್ರ ಎಂದರೆ ಅದು ಬಂದರೆ ಎಲ್ಲವನ್ನೂ ಮರೆಸುತ್ತದೆ, ಬರದಿದ್ದರೆ ಎಲ್ಲವನ್ನೂ ನೆನಪಿಸುತ್ತದೆ. ಈ ಪ್ರಪಂಚದಲ್ಲಿ ಜನರು ಒಳ್ಳೆಯದನ್ನು ಕೇಳಿದಾಗ ಅನುಮಾನ ಪಡುತ್ತಾರೆ, ಆದರೆ ಕೆಟ್ಟದ್ದನ್ನು ಕೇಳಿದಾಗ ತಕ್ಷಣ ನಂಬುತ್ತಾರೆ. ಮನುಷ್ಯನಿಗೆ ಬಾದಾಮಿ ತಿನ್ನುವುದರಿಂದ ಬುದ್ಧಿ ಬರುವುದಿಲ್ಲ, ಬದಲಾಗಿ ಮೋಸ ಹೋದಾಗ ಬುದ್ಧಿ ಬರುತ್ತದೆ. ಹಣ ಮನುಷ್ಯನನ್ನು ಮೇಲಕ್ಕೆ ಕೊಂಡೊಯ್ಯಬಹುದು, ಆದರೆ ಮನುಷ್ಯ ಹಣವನ್ನು ಮೇಲಕ್ಕೆ ಕೊಂಡೊಯ್ಯಲು ಸಾಧ್ಯವಿಲ್ಲ. ಬೆಟ್ಟ ಹತ್ತುವವನು ಯಾವಾಗಲೂ ಬಗ್ಗಿ ನಡೆಯುತ್ತಾನೆ ಮತ್ತು ಬೆಟ್ಟ ಇಳಿಯುವವನು ಅಹಂಕಾರದಿಂದ ನಡೆಯುತ್ತಾನೆ. ಇದರರ್ಥ ಬಗ್ಗಿ ನಡೆಯುವವನು ಯಶಸ್ಸಿನತ್ತ ಸಾಗುತ್ತಿದ್ದಾನೆ ಮತ್ತು ಅಹಂಕಾರದಿಂದ ನಡೆಯುವವನು ಸೋಲಿನತ್ತ ಸಾಗುತ್ತಿದ್ದಾನೆ ಎಂದರ್ಥ. ಅಹಂಕಾರವು ದೇವರನ್ನು ಕೂಡ ಸೈತಾನನನ್ನಾಗಿ ಮಾಡುತ್ತದೆ, ಆದರೆ ವಿನಯವು ಸೈತಾನನನ್ನು ಕೂಡ ದೇವರನ್ನಾಗಿ ಮಾಡುತ್ತದೆ. ದಾರಿಯಲ್ಲಿ ಬೊಗಳುವ ಪ್ರತಿಯೊಂದು ನಾಯಿಗೂ ಕಲ್ಲು ಎಸೆಯುತ್ತಾ ಕುಳಿತರೆ ನೀವು ಎಂದಿಗೂ ಗುರಿ ತಲುಪಲು ಸಾಧ್ಯವಿಲ್ಲ. ನಿಮ್ಮವರು ಎಂದಿಗೂ ನಿಮ್ಮನ್ನು ಬಿಟ್ಟು ಹೋಗುವುದಿಲ್ಲ, ಹೋದವರು ಎಂದಿಗೂ ನಿಮ್ಮವರಾಗಿರಲಿಲ್ಲ. ಪರಿಸ್ಥಿತಿ ಹೇಗೆ ಇರಲಿ, ಸದಾ ದೇವರಿಗೆ ಕೃತಜ್ಞತೆ ಸಲ್ಲಿಸಿ. ಯಾವುದೇ ಮನುಷ್ಯ ಸುಮ್ಮನೆ ಬದಲಾಗುವುದಿಲ್ಲ. ಜೀವನದ ಕೆಲವು ಘಟನೆಗಳು ಅವನನ್ನು ಬದಲಾಗುವಂತೆ ಮಾಡುತ್ತವೆ. ಸರಿಯಾದ ದಿಕ್ಕು ಮತ್ತು ಸಮಯದ ಜ್ಞಾನವಿಲ್ಲದಿದ್ದರೆ ಉದಯಿಸುವ ಸೂರ್ಯನು ಮುಳುಗುವಂತೆ ಕಾಣುತ್ತಾನೆ. ಕಷ್ಟಗಳು ಹತ್ತಿಯ ಚೀಲದಂತೆ ನೋಡಲು ಭಾರ ಅನಿಸಬಹುದು, ಆದರೆ ಎತ್ತಿಕೊಂಡಾಗ ಹಗುರವೆನಿಸುತ್ತವೆ. ಮನುಷ್ಯನಿಗಿಂತ ಅವನ ಸ್ವಭಾವಕ್ಕೆ ಹೆಚ್ಚಿನ ಬೆಲೆ ಇರುತ್ತದೆ. ಆಹಾರದ ಜೊತೆಗೆ ಹಸಿವು, ಹಾಸಿಗೆಯ ಜೊತೆಗೆ ನಿದ್ದೆ ಮತ್ತು ಧನದ ಜೊತೆಗೆ ಧರ್ಮ ಇರುವವನೇ ಈ ಜಗತ್ತಿನಲ್ಲಿ ಅದೃಷ್ಟವಂತ. ತನ್ನ ತಪ್ಪನ್ನು ಒಪ್ಪಿಕೊಳ್ಳದವರಿಂದ ಸದಾ ದೂರವಿರಿ. ಯಾರ ಜೊತೆಗಿದ್ದರೂ ಬಹಿರಂಗವಾಗಿ ಇರಿ. ಆಗ ನೀವು ವಿರೋಧಿ ಎನಿಸಿಕೊಳ್ಳಬಹುದೇ ಹೊರತು ನಂಬಿಕೆ ದ್ರೋಹಿ ಅಲ್ಲ. ನೆನಪಿನ ಶಕ್ತಿ ಕಡಿಮೆ ಇರುವುದು ಒಂದು ವರದಾನವೇ ಸರಿ, ಏಕೆಂದರೆ ಪ್ರತಿಯೊಂದು ಮಾತನ್ನು ನೆನಪಿಟ್ಟುಕೊಳ್ಳುವವರೇ ಹೆಚ್ಚು ಅಶಾಂತಿಯಿಂದ ಇರುತ್ತಾರೆ. ಈ ಮಾತುಗಳನ್ನು ಕೇವಲ ಕಿವಿಯಿಂದ ಕೇಳಬೇಡಿ, ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಇದನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಆತ್ಮೀಯರೊಂದಿಗೆ ಹಂಚಿಕೊಳ್ಳಿ. ಕಾಮೆಂಟ್ ಬಾಕ್ಸ್ನಲ್ಲಿ ಜಯ ಶ್ರೀ ರಾಧೇಕೃಷ್ಣ ಎಂದು ಬರೆಯಲು ಮರೆಯಬೇಡಿ. ಇಂತಹ ಮತ್ತಷ್ಟು ಜ್ಞಾನವರ್ಧಕ ವಿಡಿಯೋಗಳಿಗಾಗಿ ನಮ್ಮ ಗೀತಾಸಾರ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಭಗವಾನ್ ಶ್ರೀಕೃಷ್ಣನು ನಿಮಗೆ ಸದಾ ಒಳ್ಳೆಯದನ್ನು ಮಾಡಲಿ. ನಿಮ್ಮ ಕಾಳಜಿ ವಹಿಸಿ. ಜಯ ಶ್ರೀ ರಾಧೇಕೃಷ್ಣ.